Speaker Ramesh Kumar ಅವರು ಬಿಎಸ್ವೈ ಆಡಿಯೋ ಟೇಪ್ ಗಲಾಟೆ ಬಗ್ಗೆ ಏನಂದ್ರು ಗೊತ್ತಾ? ಸಿಎಂ ಕುಮಾರಸ್ವಾಮಿ ಅವರು ರಿಲೀಸ್ ಮಾಡಿರುವಂತಹ ಆಡಿಯೋದಲ್ಲಿ Speaker ರಮೇಶ್ ಕುಮಾರ್ ಅವರ ಹೆಸರನ್ನ ಎಳೆದು ತರಲಾಗಿದೆ ಅನ್ನೋ ವಿಚಾರ ವಿಧಾನಸಭೆಯಲ್ಲಿ ಜೋರಾಗಿ ಚರ್ಚೆ ನಡೀತಾ ಇದೆ. ಕಲಾಪ ಶುರುವಾಗ್ತದಂತೆ ಆಪರೇಷನ್ ಕಮಲದ ಆಡಿಯೋದ ಬಗ್ಗೆ ಪ್ರಸ್ತಾಪ ಮಾಡಿದ Speaker ರಮೇಶ್ ಕುಮಾರ್ ಅವರು, ಆಡಿಯೋ ರಿಲೀಸ್ ಆದ ದಿನದಿಂದ ನಾನು ತುಂಬಾ ನೊಂದಿದ್ದೀನಿ. ಅದೇ ಸ್ಥಿತಿಯಲ್ಲಿ ನಾನು 2 ರಾತ್ರಿ ಕಳೆದಿದ್ದೀನಿ. ನನ್ನ ಮನಸ್ಥಿತಿಯನ್ನ ನೀವೇ ಊಹಿಸ್ಕೊಳ್ಳಿ ಅಂತ Speaker ರಮೇಶ್ ಕುಮಾರ್ ಅವರು ಬೇಸರದಿಂದ ಹೇಳ್ತಾರೆ. ಆಡಿಯೋದಲ್ಲಿ ಏನೇನು ಆಪಾದನೆಗಳಿವೆ, ಇವತ್ತು ನಾವ್ ಎಲ್ಲಿಗೆ ಬಂದು ತಲುಪಿದೀವಿ, ಸತ್ಯ ಸಾಬೀತಾಗ್ಲೇಬೇಕು. ಯಾರಿರಬಹುದು ಮಾತಾಡಿರೋರು ಅನ್ನೋದು ನಮ್ಗಿನ್ನೂ ಗೊತ್ತಾಗಿಲ್ಲ. ತನಿಖೆ ಮೂಲಕ ಮಾತಾಡಿರೋರು ಯಾರು ಅಂತ ಸಾಬೀತಾದ್ರೆ ಅವರು ನನ್ನನ್ನ ಸಂಪರ್ಕಿಸಿದ್ರ, ನನ್ನ ಕುಟುಂಬಸ್ಥರ ಜೊತೆ ಮಾತಾಡಿದ್ರ, 50 ಕೋಟಿ ಹಣ ಎಲ್ ಕೊಟ್ರು, ಎಷ್ಟ್ ಕೊಟ್ರು, ಯಾವಾಗ ಕೊಟ್ರು, ಸಾವಿಗೆ ನಾನು ಭಯ ಪಡೋದಿಲ್ಲ, ಆದ್ರೆ ಆರೋಪಕ್ಕೆ ಭಯ ಪಡ್ತೀನಿ ಅಂತ Speaker ರಮೇಶ್ ಕುಮಾರ್ ಅವರು ಬೇಸರದಿಂದ ನುಡಿತಾರೆ. ಇನ್ನು ನಾನು ದೊಮ್ಲೂರ್ನಲ್ಲಿ ಒಂದ್ ಸಣ್ಣ ಬಾಡಿಗೆ ಮನೆಯಲ್ಲಿ ವಾಸವಾಗಿದ್ದೀನಿ. ಸರ್ಕಾರಿ ಬಂಗ್ಲೆ ತಗೊಂಡಿಲ್ಲ, ಒಂದ್ ಬೋರ್ಡ್ ಕೂಡ ಹಾಕಿಲ್ಲ. ಸಾರ್ವಜನಿಕರಿಗೆ ತೊಂದರೆ ಆಗತ್ತೆ ಅಂತ ಬೋರ್ಡ್ ಹಾಕಲ್ಲ. ಅಷ್ಟೊಂದು ಸಣ್ಣ ಮನೇಲಿ ಅಷ್ಟು ಹಣ ಎಲ್ಲಿಡ್ಲಿ? ಇಷ್ಟೊಂದು ಹಣ ಇಡಕ್ಕೆ ಜಾಗ ಬೇಕಲ್ವಾ? ನಂಗ್ಯಾಕೆ ಶಿಕ್ಷೆ? ನಂಗೆ ಸಾವು ಇವತ್ತೇ ಬರುತ್ತೆ ಅಂದ್ರೆ ಭಯ ಪಡಲ್ಲ, ಆದ್ರೆ ನನ್ ಮೇಲೆ ಈ ತರ ಆರೋಪಗಳು ಬಂದ್ರೆ ನಾನ್ ತಡೆಯೋದಿಲ್ಲ ಅಂತ Speaker ರಮೇಶ್ ಕುಮಾರ್ ಅವರು ಹೇಳ್ತಾರೆ. ಇನ್ನು ಇದೇ ವೇಳೆ ಮಧ್ಯಪ್ರವೇಶ ಮಾಡಿದ ಸಚಿವ ಕೃಷ್ಣ ಬೈರೇಗೌಡ, ನೀವು ಸಭಾಧ್ಯಕ್ಷರಾಗಿದ್ದೀರಾ, ಇಲ್ಲಿ ನಿಮ್ಮ ನೋವನ್ನ ತೋಡ್ಕೊಂಡಿದ್ದೀರಾ, ಆಡಿಯೋ ನಿಮ್ಮ ವೈಯಕ್ತಿಕ ಅಲ್ಲ, ಸದನಕ್ಕೆ ಸಂಬಂಧಪಟ್ಟದ್ದು ಅಂತ ಮಾತನ್ನ ಮುಂದುವರಿಸ್ತಾರೆ ಕೃಷ್ಣ ಬೈರೇಗೌಡರು. ಇನ್ನು ಇದರ ಜೊತೆಗೆ ತಮ್ಮ ವಿರುದ್ಧ ಆಪರೇಷನ್ ಕಮಲದಲ್ಲಿ ಕೇಳಿ ಬಂದಿರುವಂತಹ 50 ಕೋಟಿ ಲಂಚ ಆರೋಪದ ಬಗ್ಗೆ ವಿಧಾನಸಭೆ Speaker ರಮೇಶ್ ಕುಮಾರ್ ಅವರು ಸದನದಲ್ಲಿ ಕಣ್ಣೀರಿಡ್ತಾರೆ. 50 ಕೋಟಿ ರೂಪಾಯಿ ಆರೋಪದ ಬಗ್ಗೆ ಸುದ್ದಿ ಕೇಳಿದ ತಕ್ಷಣ 2 ರಾತ್ರಿಗಳನ್ನ ಕಳೆದಿದ್ದಾರಂತೆ. ಅವ್ರ ಮನಸ್ಸಿಗೆ ತುಂಬಾ ನೋವಾಗಿದೆ ಅಂತ ಹೇಳ್ಕೊಂಡಿದ್ದಾರೆ. ಜೊತೆಗೆ ನನ್ನ ನೋವು ಮನೆಯವ್ರಿಗೆ ಗೊತ್ತಾಗದಂತೆ ಇರ್ಬೇಕಾಯ್ತು, ಶುಕ್ರವಾರ ರಾತ್ರಿನೇ ರಾಯಚೂರಿನಿಂದ ರೈಲ್ನಲ್ಲಿ ಹೊರಟು ಬಂದಿದ್ದೀನಿ ಅಂತ Speaker ರಮೇಶ್ ಕುಮಾರ್ ಅವರು ಬೇಸರದಿಂದ ಹೇಳ್ತಾರೆ. ಇನ್ನು Speaker ರಮೇಶ್ ಕುಮಾರ್ ಅವರು ಮಾತಿನ ಮಧ್ಯ ವಾಜಪೇಯಿ ಅವರನ್ನ ರಮೇಶ್ ಕುಮಾರ್ ನೆನಪಿಸ್ಕೋತಾರೆ. ವಾಜಪೇಯಿ ಅವರ ವಿರುದ್ಧ ಅವಿಶ್ವಾಸ ಗೊತ್ತುವಳಿ ಮಂಡಿಸಿದ ವಿರೋಧ ಪಕ್ಷದವರು ಅವಕಾಶವಾದಿ ಅಂತ ಆರೋಪಿಸಿದ್ರು. ಆಗ ವಾಜಪೇಯಿ 40 ವರ್ಷದಿಂದ ನನ್ನ ನೋಡಿದಿರಾ, ನನ್ನನ್ನ ಅವಕಾಶವಾದಿ ಅಂತ ಕರೆದಿದ್ದೀರಲ್ಲ, ಇಬ್ಬರೇ ಸದಸ್ಯರನ್ನ ಕೂರಿಸ್ಕೊಂಡು ಸದನಕ್ಕೆ ಬಂದವ್ ನಾನು ಸಾವಿಗೆ ಭಯ ಪಡೋದಿಲ್ಲ, ಆದ್ರೆ ನನ್ನ ಚಾರಿತ್ರ್ಯ ವಧೆ ಮಾಡೋದು ಸಾವಿಗಿಂತಾನು ಕೆಟ್ಟದ್ದು ಅಂತ ವಾಜಪೇಯಿ ಹೇಳಿದ್ರು. ವಾಜಪೇಯಿ ಅವ್ರಿಗೆ ಹೋಲಿಕೆ ಮಾಡ್ಕೊಳ್ಳೋಷ್ಟು ದೊಡ್ಡವನಲ್ಲ ನಾನು ಅವರ ಕಾಲಿನ ಧೂಳಿಗೂ ಸಮನಲ್ಲ, ಆದ್ರೆ ಅವರು ನಮ್ಗೆ ಆದರ್ಶಪ್ರಾಯ. ಅವರ ಮಾತುಗಳನ್ನ ಈ ಟೈಮ್ನಲ್ಲಿ ನೆನಪಿಸ್ಕೋತೀನಿ ಅಂತ ರಮೇಶ್ ಕುಮಾರ್ ಅವರು ನೋವಿನಿಂದ ಹೇಳ್ತಾರೆ. ಯಾರೋ ಹೊರಗ್ನವರು ಈ ಆರೋಪ ಮಾಡಿದ್ರೆ ನಾನು ಯೋಚಿಸ್ತಿರ್ಲಿಲ್ಲ, ಈ ಸದನಕ್ಕೆ ಸಂಬಂಧಿಸಿದವರೇ ಮಾತಾಡಿದ್ದಾರೆ. ಅವಿರೋಧವಾಗಿ ಆಯ್ಕೆಯಾದ ನಾನು ಇಂತಹ ಆರೋಪವನ್ನ ಹೊತ್ಕೊಂಡು ಹೇಗಿರೋಕ್ ಸಾಧ್ಯ? ಒಂದು ಆರೋಪ ಮಾಡಿದ ಶಾಸಕರು ರಾಜಕೀಯದಿಂದ ಹೊರ ಹೋಗ್ಬೇಕು, ಇಲ್ವಾ ನಾನು ಸದನದಿಂದ ಹೊರ ನಡಿಬೇಕು. ನಾನು ಈ ಕಸದ ಬುಟ್ಟಿ ಹೊತ್ಕೊಂಡು ಹೆಂಡತಿ ಮಕ್ಕಳಿಗೆ ಮುಖ ತೋರ್ಸೋಕ್ ಸಾಧ್ಯ ಇಲ್ಲ. ಬದುಕಿರೋ ಒಬ್ಬ ಅಣ್ಣ ನನ್ ಮೇಲೆ ಜೀವ ಇಟ್ಕೊಂಡಿದ್ದಾನೆ, ಆತನನ್ನ ಎದುರಿಸಲಾರೆ, ಇದರಲ್ಲಿ ರಾಜಿ ಮಾಡ್ಕೊಳ್ಳೋಕೆ ನಾನು ಸಾಧ್ಯನೇ ಇಲ್ಲ ಅಂತ ರಮೇಶ್ ಕುಮಾರ್ ಅವರು ನೋವಿನಲ್ಲಿ ಖಡಕ್ಕಾಗಿ ಹೇಳ್ತಾರೆ. ಒಟ್ಟಾರೆ ಬಿ ಎಸ್ ಯಡಿಯೂರಪ್ಪನವರಂತೂ ಈಗ ಸರಿಯಾಗಿ ಟ್ರ್ಯಾಪ್ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಯಾವಾಗ ಕುಮಾರಸ್ವಾಮಿ ಅವರು ಬಜೆಟ್ ಮಂಡನೆಗೂ ಮುಂಚೆ ಈ ಆಡಿಯೋನ ರಿಲೀಸ್ ಮಾಡಿದ್ರು, ಆ ಟೈಮಿಂದ ಯಡಿಯೂರಪ್ಪನವ್ರಿಗೆ ಬ್ಯಾಡ್ ಟೈಮ್ ಶುರುವಾಯ್ತು ಅಂತಾನೋ ಅರ್ಥನೋ ಏನೋ. ಯಾಕಂದ್ರೆ ಯಡಿಯೂರಪ್ಪನವರು ಹೇಳಿದ್ದು ಒಂದೇ ಮಾತು, ಈ ಆಡಿಯೋ ಟೇಪ್ ಎಲ್ಲ ಫೇಕು, ಇದು ನಿಜ ಅಂತ ಪ್ರೂವ್ ಆದ್ರೆ ನಾನು ರಾಜಕೀಯ ನಿವೃತ್ತಿಯನ್ನ ಪಡಿತೀನಿ ಎಂದಿದ್ರು. ಆದ್ರೆ ಈಗ ಅವರೇ ಸತ್ಯನ ಒಪ್ಕೊಂಡಿದ್ದಾರೆ, ಹೌದು ಅದು ಆಡಿಯೋ ಟೇಪ್ ನಮ್ದೇ ಅಂತ. ಸೊ ಈಗ ಎಲ್ಲರೂ ಕೂಡ ಅವರ ರಾಜಕೀಯ ನಿವೃತ್ತಿಯನ್ನ ಕೊಡ್ಬೇಕು ಅಂತ ಒತ್ತಾಯಿಸ್ತಿದ್ದಾರೆ, ಜೊತೆಗೆ ಅವ್ರು ರಾಜೀನಾಮೆ ಕೊಡ್ಬೇಕು ಅಂತ ಕೂಡ ಒತ್ತಾಯ ಮಾಡ್ತಿದ್ದಾರೆ. ಈ ಕಡೆ ಆಡಿಯೋದಲ್ಲಿ ಪ್ರಧಾನಿ ಹೆಸರಾಗಿರ್ಬೋದು ಅಥವಾ Speaker ರಮೇಶ್ ಕುಮಾರ್ ಅವರ ಹೆಸರಾಗಿರ್ಬೋದು ಪ್ರಸ್ತಾಪವಾಗಿದೆ ಅಂತ ಬೇಸರ ವ್ಯಕ್ತಪಡಿಸ್ತಿದ್ದಾರೆ. ಒಟ್ಟಾರೆ ಬಿಎಸ್ವೈ ರ ಈ ಆಡಿಯೋ ಟೇಪ್ ಗಲಾಟೆಗೆ ಯಾವಾಗ ಯಾರು ಇತಿಶ್ರೀ ಹಾಡ್ತಾರೆ ಅನ್ನೋದು ಮಾತ್ರ ಇನ್ನೂ ಗೊತ್ತಿಲ್ಲ.